Hi, welcome back to my another video. Just promo ನೋಡಿದೆ, ಸೂಪರಾಗಿದೆ ಪ್ರೋಮೋ. ಈ ವಾರದ ಕ್ಯಾಪ್ಟನ್ಸಿ ಜೋಡಿ ಟಾಸ್ಕ್ ಸಖತ್ತಾಗಿ ಬರ್ತಾ ಇದೆ. ಇಲ್ಲಿ ಯಾವ ಜೋಡಿ ಗೆಲ್ಲುತ್ತೆ ಅನ್ನೋ ಕ್ಯೂರಿಯಾಸಿಟಿ ಎಲ್ಲರಿಗೂ ಇದೆ. ಏನು ಅನ್ಕೊತೀರಾ, ಯಾವ ಜೋಡಿ ಗೆಲ್ಲಬೇಕು ಮತ್ತು ಯಾವ ಜೋಡಿ ಗೆದ್ದಿದೆ ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಪ್ರೋಮೋದಲ್ಲಿ ಏನಿದೆ ಅನ್ನೋದನ್ನ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೆ ಲೈಕ್ ಮಾಡಿ. ಪ್ರೋಮೋದಲ್ಲಿ ಏನಿದೆ, ಅಲ್ಲಿರುವ ಚೆಂಡುಗಳನ್ನು ಪಡೆದು ಎದುರಾಳಿಗಳಿಂದ ಕಾಪಾಡಿಕೊಂಡು ಅತಿ ಹೆಚ್ಚು ಚೆಂಡುಗಳನ್ನು ಹೊಂದಿರುವ ಜೋಡಿ ಈ ಟಾಸ್ಕ್ ಗೆಲ್ಲುತ್ತದೆ. ಅಂದರೆ ಮೊದಲನೇ ಟಾಸ್ಕ್ ಕ್ಯಾಪ್ಟನ್ಸಿ ಟಾಸ್ಕ್ನ ಕೊಟ್ಟಿದ್ದಾರೆ, ಜೋಡಿ ಟಾಸ್ಕ್. ಏನು ಅಂದರೆ ಬಾಲ್ನ ಕಲೆಕ್ಟ್ ಮಾಡಬೇಕು. ಅದು ಹೇಗೆ ಅಂದರೆ ಪಾರ್ಟ್ನರ್ಸ್ಗಳ ಕಾಲಿಗೆ ಒಂದೊಂದು ಕಾಲಿಗೆ ರೋಬಲ್ಲಿ ಕಟ್ಟಿರ್ತಾರೆ. ಸೊ ಮೂರು ಕಾಲುಗಳಿಂದ ಓಡಿ ಬಾಲ್ನ ಕಲೆಕ್ಟ್ ಮಾಡಬೇಕು. ಇಲ್ಲಿ ಈ ಗೇಮ್, ಈ ಟಾಸ್ಕ್, ಪರ್ಟಿಕ್ಯುಲರ್ ಟಾಸ್ಕು 3 ಅಂದರೆ ಹಂತಗಳಲ್ಲಿ ಆಗಿದೆ. First round, second round, third round ಅಂದರೆ 3 ರೌಂಡಲ್ಲಿ ಆಗಿದೆ. 3 ರೌಂಡಲ್ಲಿ ರಕ್ಷಿತಾ ಮಾಳು ಲೀಡಿಂಗಲ್ಲಿದ್ದಾರೆ, ತುಂಬ ಫಾಸ್ಟಾಗಿದ್ದಾರೆ. ಇವೆರಡು ಜೋಡಿ ತುಂಬ ಸೂಪರಾಗಿ ಆಡ್ತಿದ್ದಾರೆ. ಹಾಗೆ ಗಿಲ್ಲಿ ಮತ್ತು ಕಾವ್ಯನೂ ಸಹ ತುಂಬ ಅದ್ಭುತವಾಗಿ ಆಡ್ತಾಯಿದ್ದಾರೆ. ಆದರೆ ರಕ್ಷಿತಾ ಮಾಳು ಎಲ್ಲರಿಗಿಂತ ಸ್ಪೀಡಾಗಿರೋದ್ರಿಂದ ಬೇಗ ಬಾಲ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಈ ಟಾಸ್ಕ್ 3 ಹಂತದಲ್ಲಿ ಆಗಿದ್ದು, ಇಲ್ಲಿ ಎರಡನೇ ಹಂತದಲ್ಲಿ ಕಾವ್ಯ, ಗಿಲ್ಲಿ, ರಕ್ಷಿತಾ ಮಾಳು ಹಾಗೆ ಸೂರಜ್, ರಾಶಿಕಾ ಮೂರು ಮೂರನ್ನ ಬಾಲ್ನ ಕಲೆಕ್ಟ್ ಮಾಡಿದ್ದಾರೆ. ಇನ್ನು ಬೇರೆ ಟೀಮವರೆಲ್ಲ ಒಂದೊಂದು ಬಾಲ್ ಕಲೆಕ್ಟ್ ಮಾಡಿದರು. ಆದರೆ ರಜತ್ ಮತ್ತು ಚೈತ್ರ ಒಂದು ಬಾಲು ಸಹ ಕಲೆಕ್ಟ್ ಮಾಡಿರಲ್ಲ. ಮತ್ತು ಮೂರನೇ ಹಂತದಲ್ಲಿ ಆಡುವಾಗ ಯಾರಿಗೆ ನಮ್ಮ ಸ್ಪಂದನಾಗೆ ಸ್ವಲ್ಪ ಪೆಟ್ಟಾಗಿ ಅವರು ಹಾಸ್ಪಿಟಲ್ಗೆಲ್ಲ ಹೋಗಿ ಬರ್ತಾರೆ. ಎಲ್ಲ ಸರಿಯಾಗಿದೆ, ಅವ್ರು ಚೆನ್ನಾಗಿದ್ದಾರೆ. ಮೂರನೇ ಹಂತದಲ್ಲಿ ರಕ್ಷಿತಾ ಮಾಳು 5-6 ಬಾಲ್ನ ಕಲೆಕ್ಟ್ ಮಾಡಿಬಿಟ್ಟು ಲೀಡಿಂಗಲ್ಲಿದ್ದಾರೆ. ಸೊ ಈ ಟಾಸ್ಕ್ನ ರಾಶಿಕಾ ಮತ್ತು ರಕ್ಷಿತಾ ಮತ್ತು ಮಾಳು ಅವರು ಗೆದ್ದಿದ್ದಾರೆ. ಗೆದ್ದಿರೋ ತಂಡ ಯಾವುದಾದ್ರು ಒಂದು ತಂಡನ ಹೊರಗಡೆ ಇಡೋ ಪವರ್ನ ಪಡ್ಕೊಳ್ಳುತ್ತೆ. ಗೇಮಿಂದ ಹೊರಗಡೆ, ಅಂದರೆ ಕ್ಯಾಪ್ಟನ್ಸಿ ಟಾಸ್ಕ್ನೇ ಆಡೋಕ್ಕಾಗದೇ ಇರೋ ಹಾಗೆ ಮಾಡೋ ಕೆಪಾಸಿಟಿ ಇರುತ್ತೆ. ಇಲ್ಲಿ ರಕ್ಷಿತಾ ಮತ್ತು ಮಾಳು ರಜತ್ ಮತ್ತು ಚೈತ್ರ ಅವ್ರನ್ನ ಕ್ಯಾಪ್ಟನ್ಸಿ ಟಾಸ್ಕ್ನ ಆಡ್ದಂತೆ ಹೊರಗಡೆ ಇಟ್ಟಿದ್ದಾರೆ. ಯಾಕಂದರೆ ಅವ್ರ ಹತ್ರನೇ ಎಲ್ಲರಿಗಿಂತ ಕಮ್ಮಿ ಬಾಲ್ಗಳ ಇದ್ದಿದ್ದರಿಂದ ಇವ್ರೇನು ಮಾಡ್ತಾರೆ, ಅವರನ್ನು ಟಾಸ್ಕಿಂದ ಹೊರಗಡೆ ಇಟ್ಟಿದ್ದಾರೆ. ಸೊ ಈಗ ರಜತ್ ಮತ್ತು ಚೈತ್ರ ಅವರು ಕ್ಯಾಪ್ಟನ್ಸಿ ಟಾಸ್ಕ್ನ ಆಡ್ತಾಯಿಲ್ಲ. ಹಾಗೆ ಗಿಲ್ಲಿ ಅವರು ಕೂತ್ಕೊಂಡು ಮಾತಾಡ್ತಿರುವಾಗ ಈ ಚಟುವಟಿಕೆ ಎಲ್ಲ ಆಗಿ ನೈಟು ಕೂತು ಮಾತಾಡುವಾಗ ಗಿಲ್ಲಿ ಹೇಳ್ತಾರೆ, ಕಾವ್ಯ ಹತ್ರ ಯಾರೇ ಗೆದ್ರೂ ಪಕ್ಕ ನಮ್ಮನ್ನೇ ಎತ್ತಾರೆ ನೋಡು ಅಂತ. ಹೌದು, ಎಲ್ಲರ ಟಾರ್ಗೆಟು ಕಾವ್ಯ ಮತ್ತು ಗಿಲ್ಲಿನೇ ಆಗಿದ್ದಾರೆ. ಅದಕ್ಕೆ ತಕ್ಕಂತೆ ರಾಶಿಕನು ಹೇಳ್ತಾಳೆ, ಬೇರೆ ಎಲ್ಲೋ ಕೂತ್ಕೊಂಡು ಕಾನ್ವರ್ಸೇಷನ್, ನಾನಂತೂ ಇನ್ನು ಯಾರನ್ನೂ ಆಚೆ ಹಾಕಲ್ಲ, ಕಾವ್ಯ ಗಿಲ್ಲಿನ ಆಚೆ ಇಡ್ತಿದ್ದೀನಿ, ಮುಗೀತು ಅಂತ ಹೇಳಿದ್ದಾರೆ.
ಏನು ಗೊತ್ತಾ, ಇಲ್ಲಿ ಕೋಲ್ಡ್ ವಾರ್ ಸ್ಟಾರ್ಟ್ ಆದಂಗೆ ಅನ್ನಿಸ್ತಾ ಇದೆ. ಗೇಮ್ನ ಗೇಮ್ ಥರ ತೊಗೊಂಡೋಗ್ತಿಲ್ಲ, ಅವ್ರನ್ನೇ ತೆಗಿಬೇಕು ಅಂತ ಮಾಡೋದು ಅದು ಪ್ಲ್ಯಾನು. ಯಾರು ಯಾರು ಚೆನ್ನಾಗಿ ಆಡ್ತಿಲ್ಲ ಅವ್ರನ್ನ ತೆಗಿಬೇಕು ಅನ್ನೋದು ಅದು ಒಳ್ಳೆ ಗೇಮು. ಅದು ಬಿಟ್ಬಿಟ್ಟು ನಾನು ಟಾರ್ಗೆಟ್ ಇಟ್ಬಿಟ್ಟು ಅವ್ರನ್ನೇ ತೆಗಿತೀನಿ ಅಂದರೆ ಇದು ಟಾರ್ಗೆಟ್ ಗೇಮ್ ಆಗುತ್ತೆ. ಇಲ್ಲಿ ರಾಶಿಕಾ ಕ್ಲಿಯರಾಗಿ ತೋರಿಸ್ತಿದ್ದಾಳೆ, ಕಾವ್ಯ ಗೇಮ್ ಆಡಬಾರ್ದು ಅಂದರೆ ಇವಳೇ ಹೇಳ್ತಿದ್ದಾಳೆ ಕಾವ್ಯ ಯಾವ ಗೇಮು ಆಡ್ತಿಲ್ಲ ಅಂತ. ಚಾನ್ಸ್ ಕೊಡ್ಬೇಕು ತಾನೆ, ನಿನ್ನ ಗೇಮಿಂದ ಸತಿಗೂ ತೆಗಿತಾ ಇದ್ದರೆ ಎಲ್ಲಾಗುತ್ತೆ ಆಡೋದಕ್ಕಾದರೂ ಪ್ರೂವ್ ಮಾಡ್ಕೊಳ್ಳೋಕ್ಕಾದ್ರೂ. ಅದಕ್ಕೆ ಕಾವ್ಯ ಹೇಳ್ತಾಳೆ ನಾವು ಗೆಲ್ಲಲೇಬೇಕು ಅಂತ. ಯಾಕಂದರೆ ಗೆದ್ದಿಲ್ಲ ಅಂದರೆ ಇವ್ರನ್ನೇ ಟಾರ್ಗೆಟ್ ಮಾಡಿ ತೆಗೀತಾರೆ ಅಂತ ಗೊತ್ತಿರೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ಸೋಲ್ಬಾರ್ದು, ಗೆಲ್ಲಬೇಕು ಅಂತ ಇವರಿಬ್ಬರು ಕೂತು ಮಾತಾಡ್ತಾ ಇದ್ದಾರೆ. ಹಾಗೆ ಸೂರಜ್ ತುಂಬ ಟ್ಯಾಕ್ಟಿಕ್ಸ್ನ ಯೂಸ್ ಮಾಡಿದರು ಬಾಲ್ ಗೇಮಲ್ಲಿ. ಬಾಲ್ಸ್ನ ಅವ್ರದ್ದು ಶರ್ಟ್ ಒಳಗಡೆ ಇಟ್ಕೊಂಡು ಆ ಥರ ಸ್ಟ್ರಾಟಜಿ ಪ್ಲೇ ಮಾಡಿದರು. ಅದನ್ನ ಕಿತ್ಕೊಳ್ಳೋಕೆ ಬಂದಾಗ ಶರ್ಟ್ನ ಎತ್ತಬೇಡಿ ಅಂತ ಹೇಳ್ತಾರೆ. ಬಟ್ ಅದಕ್ಕೆ ಕಾವ್ಯ ಸರಿಯಾಗಿ ಕೌಂಟರ್ ಕೊಟ್ಟಿದ್ದಾಳೆ ಆ್ಯಸ್ ಪರ್ ಪ್ರೋಮೋ. ಶರ್ಟ್ ಎತ್ತಬೇಡಿ ಅಂತ ಅಂದರೆ ಕಾವ್ಯ ಹೇಳ್ತಾಳೆ ಶರ್ಟ್ ಒಳಗಡೆ ಹಾಕ್ಕೊಂಡ್ರೆ ಶರ್ಟೇ ಎತ್ತುತ್ತಾರೆ ಸೂರಜ್ ಅಂತ. ಏನೋ ಮುಂಚೆಲ್ಲ ಹುಡುಗಿರು ಆ ಥರ ಮಾಡೋರು, ಈಗ ಹುಡುಗರು ಆ ಥರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಸೂರಜ್ ಇಲ್ಲಿ ಗಿಲ್ಲಿ ಹಾಸ್ಯ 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 ಊರವ್ರಿಗೆಲ್ಲ ಗೊತ್ತು ಅಂತ ಹೇಳಿರೋದು ನನಗೆ ಗೊತ್ತಿಲ್ಲ. ಸೂರಜ್ ಗಿಲ್ಲಿ ಮೇಲೆ ಉರ್ಕೊಂಡಿದ್ದಾನೆ ಅಂತ ನನಗೆ ಫೀಲ್ ಆಗ್ತಿದೆ. ಯಾಕಂದರೆ ಅದೇ ರಾಶಿಕಾ ಕಾವ್ಯಂಗೆ ಹೇಳುವಾಗ ಸೂರಜ್ ಸುಮ್ಮನೆ ಇರ್ತಾನೆ, ನೀನು ಗಿಲ್ಲಿ ಹಿಂದೆ ಮುಂದೆನೇ ಇರ್ತೀಯ, ಗಿಲ್ಲಿಯಿಂದ ನೀನು, ನಿನ್ನಿಂದ ಗಿಲ್ಲಿ, ಗಿಲ್ಲಿ ಇಲ್ಲ ಅಂದರೆ ನೀನೇನು ಇಲ್ಲ, ನೀನು ಬಿಗ್ ಝೀರೋ ಅನ್ನುವಾಗ ಸೂರಜ್ ಬಾಯಿಗೆ ಬೀಗ ಹಾಕ್ಕೊಂಡು ಕೂತಿರ್ತಾನೆ. ಅದೇ ಗಿಲ್ಲಿ ರಾಶಿಕಂಗೆ ಏನಾರು ಅಂದರೆ ಓ ಅಂದ್ಕೊಂಡು ಬರ್ತಾನೆ. ಏನು ಹೇಳಬೇಕು ಇವ ಹಿಂಗೆ? ಎರಡು ಕಡೆನೂ ಸ್ಟ್ಯಾಂಡ್ ತೊಗೋಬೇಕು. ನೀನು ಈ ಥರ ಮಾತಾಡಬೇಡ ಅಂತ ಹೇಳಬೇಕು. ಇವಳು ಆ ಥರ ಮಾತಾಡಿಲ್ಲ ಅಂದಿದ್ರೆ ಗಿಲ್ಲಿನೂ ನೆನ್ನೆ ಆ ಥರ ಎಲ್ಲ ಉರಿಸ್ತಾ ಇರಲಿಲ್ಲ, ಇವಳು ಪಾಪ ರೋಸ್ಟ್ ಆಗ್ತಾ ಇರಲಿಲ್ಲ. ಅದಾದಮೇಲೆ ಗಿಲ್ಲಿ ಹೇಳಿದ್ದಾರೆ I want to break this pattern ಅಂತ. ಯಾಕಂದರೆ ಮನೇಲಿ ಕೆಲಸ ಮಾಡಲ್ಲ, ಗಿಲ್ಲಿಗೆ ಗೇಮ್ ಆಡಲ್ಲ ಅಂತ ಏನು ಎಲ್ಲರೂ ಅಲಿಗೇಷನ್ಸ್ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಅದನ್ನು ನಾನು ಬ್ರೇಕ್ ಮಾಡಿ ತೋರಿಸ್ಬೇಕು, ನಾನು ಕ್ಯಾಪ್ಟನ್ ಆಗಿ ತೋರಿಸ್ಬೇಕು ಅನ್ನೋ ಇದರಲ್ಲಿ ಇಂಟೆನ್ಷನಲ್ಲಿ I want to break this pattern ಅಂತ ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ಏನಂತೀರಾ? ಗಿಲ್ಲಿ ಪ್ಯಾಟ್ರನ್ನ ಬ್ರೇಕ್ ಮಾಡಿ ಗೆಲ್ತಾನ ಇಲ್ಲ ಸೋಲ್ತಾನ? ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. Thank you so much ನನ್ನ ವಿಡಿಯೋ ನೋಡಿದ್ದಕ್ಕಾಗಿ.